ವಕ್ಫ್ ಕಾಯ್ದೆಯ ಸಾಂವಿಧಾನಿಕ ಸಿಂಧುತ್ವ ಪ್ರಶ್ನಿಸಿದ ಅರ್ಜಿಗಳ ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿ ಶುರುವಾಗಿರೋದಕ್ಕೂ ಮೋದಿ ರಾಷ್ಟ್ರಪತಿ ಭೇಟಿಗೂ ಏನಾದರೂ ಸಂಬಂಧ ಇದೆಯಾ? ಮುರ್ಷಿದಾಬಾದ್ ಹಿಂಸಾಚಾರವನ್ನ ಮಮತಾ ಬ್ಯಾನರ್ಜಿ ಸರ್ಕಾರದ ತಲೆದಂಡಕ್ಕೆ ನೆಪವಾಗಿಸುವ ಹುನ್ನಾರವೇನಾದರೂ ನಡೆದಿದೆಯಾ? ಹೊಸ ಅಧ್ಯಕ್ಷರ ಆಯ್ಕೆ ವಿಚಾರವೂ ಚರ್ಚೆಯಲ್ಲಿರುವ ಹೊತ್ತಿನಲ್ಲಿ ಬಿಜೆಪಿಯ ಒಳಗೆ ನಿಜವಾಗಿಯೂ ಏನ್ ನಡೀತಾ ಇದೆ? ವಕ್ಫ್ ಕಾಯ್ದೆ ಕುರಿತು ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚೆ ನಡೆಯುತ್ತಿರುವಾಗಲೇ ಪ್ರಧಾನಿ ಮೋದಿ ಅವರ ರಾಷ್ಟ್ರಪತಿಯೊಂದಿಗಿನ ಭೇಟಿ ಬಗ್ಗೆ ಹಲವು ಪ್ರಶ್ನೆಗಳು ಹರಿದಾಡ್ತಿವೆ. ಒಂದ್ ಕಡೆ ವಕ್ಫ್ ಕಾನೂನಿನ ಬಗ್ಗೆ ಮುರ್ಷಿದಾಬಾದ್ನಲ್ಲಿ ಉದ್ವಿಗ್ನತೆ ಉಂಟಾಗಿದ್ರೆ, ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಈ ಮಧ್ಯೆ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಷ್ಟ್ರಪತಿಗಳನ್ನ ದಿಢೀರ್ ಭೇಟಿಯಾಗಿರೋದು ಕುತೂಹಲಕ್ಕೆ ಕಾರಣವಾಗಿದೆ. ಪ್ರಧಾನಿ ಮೋದಿ ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿರೋದರ ಬಗ್ಗೆ ಹಲವು ಪ್ರಶ್ನೆಗಳು ಹರಿದಾಡ್ತಿವೆ. ಪ್ರಧಾನಿ ಮೋದಿ ಮತ್ತು ರಾಷ್ಟ್ರಪತಿಗಳ ನಡುವೆ ಏನ್ ಮಾತುಕತೆ ನಡೀತು? ಈ ಭೇಟಿಯ ಉದ್ದೇಶ ಏನಾಗಿತ್ತು? ಏನಾದರೂ ದೊಡ್ಡ ಘಟನೆ ಸಂಭವಿಸಲಿದೆಯಾ ಎಂಬಿತ್ಯಾದಿ ಪ್ರಶ್ನೆಗಳು ಎದ್ದಿವೆ. ಪ್ರಧಾನಿ ನರೇಂದ್ರ ಮೋದಿ ಮಂಗಳವಾರ ರಾಷ್ಟ್ರಪತಿ ಭವನಕ್ಕೆ ಆಗಮಿಸಿದ್ರು. ಅಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಭೇಟಿಯಾದ್ರು. ಈ ಸಭೆ ಸುಮಾರು 1 ಗಂಟೆ ಕಾಲ ನಡೀತು. ಈ ಹಠಾತ್ ಸಭೆಯಲ್ಲಿ ಏನ್ ಚರ್ಚೆ ಮಾಡಲಾಯಿತು ಅನ್ನೋದು ಚರ್ಚೆಗೆ ಗ್ರಾಸ ಆಗಿದೆ. ಈ ಚರ್ಚೆ ಹಿಂದೆ ಪಶ್ಚಿಮ ಬಂಗಾಳದ ರಾಜಕೀಯ ಭವಿಷ್ಯ ಅಡಗಿದೆ ಅನ್ನೋ ಚರ್ಚೆಗಳಾಗಿದೆ. ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನ ಹೇರಬಹುದಾ ಅನ್ನೋ ಅನುಮಾನಗಳಿದೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ವಕ್ಫ್ ತಿದ್ದುಪಡಿ ಕಾಯ್ದೆಯ ಕುರಿತು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರವನ್ನ ಟೀಕಿಸ್ತಾ ಇದ್ದಂತೆ, ಏಕನಾಥ ಶಿಂದೆ ನೇತೃತ್ವದ ಶಿವಸೇನೆ ಮತ್ತು ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯು ಸೇರಿದಂತೆ ಎನ್ಡಿಎ ಮಿತ್ರ ಪಕ್ಷಗಳು ಟಿಎಂಸಿ ಸರ್ಕಾರವನ್ನ ವಜಾಗೊಳಿಸುವಂತೆ ಒತ್ತಾಯಿಸಲು ಒಗ್ಗೂಡಿವೆ. ಶಿವಸೇನಾ ಸಂಸದ ಮತ್ತು ವಕ್ತಾರ ನರೇಶ್ ಮಾಸ್ಕೆ ಅವರು ಪಶ್ಚಿಮ ಬಂಗಾಳ ಸರ್ಕಾರ ಪುನರಾವರ್ತಿತ ಕೋಮು ಹಿಂಸಾಚಾರದಿಂದ ಹಿಂದೂಗಳನ್ನು ರಕ್ಷಿಸುವಲ್ಲಿ ವಿಫಲವಾಗಿದೆ ಅಂತ ಹೇಳಿದ್ದಾರೆ. ತನ್ನ ಮುಸ್ಲಿಂ ಮತ ಬ್ಯಾಂಕ್ ಅನ್ನು ಉಳಿಸಿಕೊಳ್ಳೋಕೆ ಮಮತಾ ಬ್ಯಾನರ್ಜಿ ಅಸಹಾಯಕರಾಗಿದ್ದಾರೆ. ಇದವರ ಮೌನ ಅಪರಾಧ. ಅವರು ತಹಾವೂರ್ ರಾಣಾಗಿಂತ ಭಿನ್ನವಾಗಿಲ್ಲ. ಅವರು ಮಮತಾ ರಾಣಾ ಅನ್ನೋ ಹೆಸರಿಗೆ ಅರ್ಹರು ಅಂತ ಮಾಸ್ಕೆ ಹೇಳಿದ್ದಾರೆ. ಹಿಂದೂ ಕುಟುಂಬಗಳನ್ನ ಭಯಭೀತಗೊಳಿಸಿ ಅವರ ಮನೆಗಳಿಂದ ಹೊರಹಾಕಲಾಗ್ತಿದೆ. ಕೇಂದ್ರ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೆ ತಂದ ನಂತರ ಒಂದು ನಿರ್ದಿಷ್ಟ ಸಮುದಾಯದ ಶಕ್ತಿಗಳು ಹಿಂದೂಗಳ ಮೇಲೆ ಬಹಿರಂಗವಾಗಿ ದಾಳಿ ನಡೆಸಿವೆ. ಮುರ್ಷಿದಾಬಾದ್ನಲ್ಲಿ ಸಮಾಜ ವಿರೋಧಿ ಗುಂಪುಗಳು ಹಿಂದೂ ಮನೆಯನ್ನ ಆಕ್ರಮಿಸಿ ಪೊಲೀಸರ ಮುಂದೆನೇ ಕುಟುಂಬದ ಸದಸ್ಯರನ್ನ ಕೊಂದು ಅವರ ಆಸ್ತಿ ಮತ್ತು ವಾಹನಗಳನ್ನ ಸುಟ್ಟಾಕಿವೆ ಅಂತ ಶಿಂದೆ ಅವರ ಭದ್ರಕೋಟೆಯಾದ ಥಾಣೆಯ ಸಂಸದರಾಗಿರುವ ಮಾಸ್ಕೆ ಹೇಳಿದ್ದಾರೆ. ಇದು ಸರ್ಕಾರದ ವೈಫಲ್ಯ. ಮಮತಾ ಬ್ಯಾನರ್ಜಿ ಕೇವಲ ಕಣ್ಣು ಮುಚ್ಚಿಲ್ಲ, ಅವರ ಮೌನ ಅವರು ಅಪರಾಧದಲ್ಲಿ ಭಾಗಿಯಾಗಿದ್ದಾರೆ ಅಂತ ತೋರಿಸುತ್ತೆ. ಅವರ ಸರ್ಕಾರವನ್ನ ತಕ್ಷಣವೇ ವಜಾಗೊಳಿಸಬೇಕು ಅಂತ ಮಾಸ್ಕೆ ಹೇಳಿದ್ದಾರೆ. ಶಿವಸೇನಾ ನಿಯೋಗ ಶೀಘ್ರದಲ್ಲೇ ಪಶ್ಚಿಮ ಬಂಗಾಳಕ್ಕೆ ಭೇಟಿ ನೀಡಿ ಸಂತ್ರಸ್ತ ಕುಟುಂಬಗಳನ್ನ ಭೇಟಿ ಮಾಡಿ ಪರಿಸ್ಥಿತಿಯನ್ನ ನೇರವಾಗಿ ನಿರ್ಣಯಿಸಲಿದೆ ಅಂತ ಘೋಷಣೆ ಮಾಡಿದ್ದಾರೆ. ಇದಲ್ಲದೆ ಮಮತಾ ಬ್ಯಾನರ್ಜಿ ನ್ಯಾಯಕ್ಕಿಂತ ಅಲ್ಪಸಂಖ್ಯಾತರ ಓಲೈಕೆಗೆ ಆದ್ಯತೆ ನೀಡ್ತಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ.
मुर्शिदाबाद, यहाँ वक्फ अमेंडमेंट बिल आने के बाद हिंदुओं पे भारी अत्याचार हो रहे हैं। पुलिस के सामने हिंदुओं की मालमत्ता जला रहे हैं। लोग पश्चिम बंगाल छोड़ के, मालमत्ता छोड़ के भाग रहे हैं। वहाँ बहुत बड़ा हिंसाचार उठ गया है, लेकिन पश्चिम बंगाल सरकार उस पर ध्यान नहीं दे रहा है। हिंदू खतरे में वहाँ है। सिर्फ मुस्लिम वोटों के तुष्टिकरण के लिए ममता बनर्जी और पूरी सरकार मुस्लिम समाज को सपोर्ट करके जो हिंदुओं पे अत्याचार हो रहा है वो सिर्फ देख देख रही है। इसीलिए हम लोग ये मांग करते हैं कि पश्चिम बंगाल सरकार बर्खास्त करे, कायदा सुव्यवस्था की जो अपनी भूमिका है वो ममता बनर्जी वहाँ निभा नहीं रही है, इसीलिए वो सरकार बर्खास्त करे, वहाँ राष्ट्रपति राजवट लागू करे, ये मांग हम लोग शिवसेना की तरफ से कर रहे हैं।
ಶಿವಸೇನಾ ಯುಬಿಟಿ ಬಣದ ಮುಖ್ಯಸ್ಥ ಉದ್ಧವ್ ಠಾಕ್ರೆ ಅವರನ್ನ ಟೀಕಿಸಿದ ಮಾಸ್ಕೆ ಅವರ ಮೌನವನ್ನ ಪ್ರಶ್ನೆ ಮಾಡಿದ್ದಾರೆ. ಅವರು ಹಿಂದುತ್ವದ ಪರವಾಗಿ ನಿಲ್ಲೋದಾಗಿ ಹೇಳ್ಕೊಳ್ತಾರೆ, ಆದ್ರೆ ಒಮ್ಮೆ ಮಾತೋಶ್ರೀಯಲ್ಲಿ ಮಮತಾ ಬ್ಯಾನರ್ಜಿಗೆ ಆತಿಥ್ಯ ನೀಡಿದ್ರು, ಈಗ ಅವರ ಆಕ್ರೋಶ ಎಲ್ಲಿದೆ? ಬಂಗಾಳದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನ ಅವರು ಯಾಕೆ ಖಂಡಿಸಿಲ್ಲ ಅಂತ ಕೇಳಿದ್ದಾರೆ.
देखो, उद्धव ठाकरे खुद को, खुद की पार्टी जो उबाठा है वो हिंदुत्व हमने छोड़ा नहीं, इसी तरह की बातें कर रहे हैं। ये उनकी धमक नहीं है जो ममता बनर्जी को अपने मातोश्री पे सैंडविच खाने के लिए बुलाते हैं, वे हिंदू हित की बात करते हैं, तो उन्होंने हिंदू हित के बारे में ममता बनर्जी का विरोध करना चाहिए, उनको निषेध करना चाहिए।
ಜೆಡಿಯು ವಕ್ತಾರ ರಾಜೀವ್ ರಂಜನ್ ಪ್ರಸಾದ್ ಬಿಹಾರ ಸರ್ಕಾರದೊಂದಿಗೆ ಹೋಲಿಕೆ ಮಾಡಿ ಮಮತಾ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪಶ್ಚಿಮ ಬಂಗಾಳದ ಪರಿಸ್ಥಿತಿ ಕಳವಳಕಾರಿ ವಿಷಯವಾಗಿದೆ ಅಂತ ಅವರು ಹೇಳಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಪರಿಸ್ಥಿತಿ ನಿಯಂತ್ರಣ ತಪ್ಪಿದೆ, ಆದರೆ ಬಿಹಾರ ಶಾಂತಿಯುತವಾಗಿದೆ ಅಂತ ಹೇಳಿದ್ದಾರೆ. 20 ವರ್ಷಗಳಲ್ಲಿ ಬಿಹಾರದಲ್ಲಿ ಯಾವುದೇ ಗಲಭೆಗಳು ನಡೆದಿಲ್ಲ ಅಂತ ಅವರು ಹೇಳಿದ್ದಾರೆ. ಬಿಜೆಪಿ ಸಂಸದ ಮತ್ತು ವಕ್ಫ್ ಕುರಿತಾಗಿ ರಚಿಸಲಾಗಿದ್ದ ಜಂಟಿ ಸಂಸದೀಯ ಸಮಿತಿಯ ಮುಖ್ಯಸ್ಥ ಜಗದಾಂಬಿಕಾ ಪಾಲ್ ಪಶ್ಚಿಮ ಬಂಗಾಳದಲ್ಲಿ ನಡೀತಿರುವ ಹಿಂಸಾಚಾರ ಮಮತಾ ಬ್ಯಾನರ್ಜಿ ನೇತೃತ್ವದ ರಾಜ್ಯ ಸರ್ಕಾರದ ರಕ್ಷಣೆಯಲ್ಲಿ ನಡೀತಿದೆ ಅಂತ ಆರೋಪ ಮಾಡಿದ್ದಾರೆ. ರಾಷ್ಟ್ರಪತಿ ಆಡಳಿತ ಹೇರಲು ಮತ್ತು ಕಾನೂನು ಸುವ್ಯವಸ್ಥೆ ಪುನಃ ಸ್ಥಾಪಿಸಲು ಅವರು ಒತ್ತಾಯಿಸಿದ್ದಾರೆ. ಈ ಎಲ್ಲ ಹೇಳಿಕೆಗಳ ಹಿನ್ನೆಲೆಯಲ್ಲಿ ರಾಷ್ಟ್ರಪತಿ ಆಡಳಿತ ಕುರಿತು ಚರ್ಚೆ ನಡೆದಿರಬಹುದು ಅಂತ ಊಹೆ ಮಾಡಲಾಗ್ತಿದೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಮತ್ತು ರಾಷ್ಟ್ರಪತಿಗಳ ನಡುವಿನ ಸಭೆಯಲ್ಲಿ ವಕ್ಫ್ ಕಾಯ್ದೆಯ ವಿರುದ್ಧ ಸಲ್ಲಿಸಲಾದ ಅರ್ಜಿಗಳ ಕುರಿತು ಸುಪ್ರೀಂ ಕೋರ್ಟ್ನ ಅಭಿಪ್ರಾಯಗಳನ್ನು ಚರ್ಚಿಸಲಾಗಿದೆ ಅಂತ ಮೂಲಗಳು ತಿಳಿಸಿವೆ. ವಿಷಯಗಳು ಇದ್ವು, ಆದರೆ ವಕ್ಫ್ ಮತ್ತು ಸುಪ್ರೀಂ ಕೋರ್ಟ್ ಅಭಿಪ್ರಾಯ ಕುರಿತಾದ ಚರ್ಚೆ ಬಹಳ ಮುಖ್ಯವಾಗಿತ್ತು ಎನ್ನಲಾಗಿದೆ. ಮೂಲಗಳ ಪ್ರಕಾರ ತಮಿಳುನಾಡು ರಾಜ್ಯಪಾಲರು ಹಲವಾರು ಮಸೂದೆಗಳನ್ನು ಸ್ಥಗಿತಗೊಳಿಸಿದ ವಿಷಯದ ಕುರಿತು ಸುಪ್ರೀಂ ಕೋರ್ಟ್ನ ತೀರ್ಪಿನ ವಿರುದ್ಧ ಸರ್ಕಾರ ಸಾಂವಿಧಾನಿಕ ಪೀಠದ ಮೊರೆ ಹೋಗಬಹುದು. ವಿಧಾನಸಭೆ ಅಂಗೀಕರಿಸಿದ ಯಾವುದೇ ಮಸೂದೆಯ ಬಗ್ಗೆ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು 3 ತಿಂಗಳ ಒಳಗೆ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅಂತ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ತೀರ್ಪನ್ನ ನೀಡಿದೆ. ಮತ್ತೊಂದು ಕಡೆ ಜೆಪಿ ನಡ್ಡಾ ಅವರ ನಿವಾಸದಲ್ಲಿ ಒಂದು ಮಹತ್ವದ ಸಭೆ ನಡೆದಿದ್ದು, ಅದರಲ್ಲಿ ಅಮಿತ್ ಶಾ ಕೂಡ ಉಪಸ್ಥಿತರಿದ್ದರು. ಇಷ್ಟೇ ಅಲ್ಲ, ರಾಷ್ಟ್ರಪತಿಗಳನ್ನ ಭೇಟಿಯಾದ ನಂತರ ಪ್ರಧಾನಿ ಮೋದಿ ಅವರು ಬಿಜೆಪಿಯ ಉನ್ನತ ನಾಯಕರನ್ನು ಕೂಡ ಭೇಟಿಯಾಗಿದ್ರು. ಆದಾಗ್ಯೂ ಈ ಸಭೆ ಹಿಂದಿನ ನಿಖರ ಉದ್ದೇಶ ಸಂಪೂರ್ಣವಾಗಿ ಬಹಿರಂಗಗೊಂಡಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.